ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಂದಿರತಕ್ಕಂಥ ಮಾಹಿತಿ ಇದೊಂದು ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥ, ಅಂದರೆ ಖಜಾನೆ ಇಲಾಖೆಯಿಂದ ಪಿಂಚಣಿದಾರರು ಮತ್ತು ನಿವೃತ್ತಿ ನೌಕರರಿಗೆ ಸಂಬಂಧಪಟ್ಟಂಥ ಬಹಳ ಮುಖ್ಯವಾದಂಥ ಮಾಹಿತಿ ಅಂತಲೇ ಹೇಳ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಆದೇಶ ಹೊರಡಿಸಿರ್ತಕ್ಕಂಥ ದಿನಾಂಕ ನೀವು ಗಮನಿಸ್ಬೋದು, ತೇ ಒಂದನೇ ತಾರೀಕು ಏಪ್ರಿಲ್ ತಿಂಗಳು ಎರಡು ಸಾವಿರದ ಇಪ್ಪತ್ತ ಐದು. ಬನ್ನಿ ಸ್ನೇಹಿತರೆ, ಹಾಗಾದರೆ ಪಿಂಚಣಿದಾರರಿಗೆ ಮತ್ತು ನಿವೃತ್ತಿ ನೌಕರರಿಗೆ ಸಂಬಂಧಪಟ್ಟಂಥ ಯಾವ ಮಾಹಿತಿಯನ್ನು ಈಗ ಖಜಾನೆ ಇಲಾಖೆಯಿಂದ ಹೊರಡಿಸಿದ್ದಾರೆ ನೋಡೋಣ. ವಿಷಯದಲ್ಲಿ ನೀವು ಗಮನಿಸ್ಬೋದು, ನಿವೃತ್ತಿ ಅಥವಾ ಸ್ವ ಇಚ್ಛಾ ನಿವೃತ್ತಿ ಹೊಂದುವ ಸರ್ಕಾರಿ ನೌಕರರ ಪಿಂಚಣಿ ಅರ್ಜಿಗಳನ್ನು ಮಹಾಲೇಖಪಾಲರಿಗೆ ಖಜಾನೆ ಎರಡು ತಂತ್ರಾಂಶದ ಮುಖಾಂತರ ಸಲ್ಲಿಸುವ ಪ್ರಕ್ರಿಯೆಯನ್ನು ಅನುಷ್ಠಾನಗೊಳಿಸುವ ಕುರಿತು. ಸೊ ಈಗ ಅನುಷ್ಠಾನಗೊಳಿಸೋದಕ್ಕೆ ಎಲ್ಲ ರೀತಿಯ ತಯಾರಿನ ಮಾಡಿಕೊಂಡಿದ್ದಾರೆ. ಹಾಗೆ ನೋಡೋದಾದರೆ, ಉಲ್ಲೇಖಿತ ಸರ್ಕಾರದ ಆದೇಶದಲ್ಲಿ ಖಜಾನೆ ಎರಡರ ತಂತ್ರಾಂಶದ ಮುಖಾಂತರ ಪ್ರಾಯೋಗಿಕವಾಗಿ ಏಪ್ರಿಲ್ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ತಿಂಗಳ ಕಾಲ ರಾಜ್ಯದ ಎಲ್ಲ ಹಣ ಸೆಳೆಯುವ ಮತ್ತು ಬಟವಾಡೆ ಅಧಿಕಾರಿಗಳು ವಯೋನಿವೃತ್ತಿ ಅಥವಾ ಸ್ವ ಇಚ್ಛಾ ನಿವೃತ್ತಿ ಹೊಂದುವ ನೌಕರರ ಪಿಂಚಣಿಗೆ ಸಂಬಂಧಿಸಿದ ಅರ್ಜಿಗಳನ್ನು ಆನ್ಲೈನ್ನಲ್ಲಿ ದಾಖಲಿಸಿ ಮಂಜೂರು ಮಾಡುವುದು ಮತ್ತು ಭೌತಿಕವಾಗಿ ಸಿದ್ಧಪಡಿಸಿರುವ ಅರ್ಜಿ ಹಾಗೂ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಮಹಾಲೇಖಪಾಲರಿಗೆ ನಿಯಮಾನುಸಾರ ಸಲ್ಲಿಸಲು ಆದೇಶಿಸಿದೆ. ಪ್ರಾಯೋಗಿಕ ಹಂತವು ಯಶಸ್ವಿಯಾದಲ್ಲಿ ಖಜಾನೆ ಎರಡರ ತಂತ್ರಾಂಶದ ಮುಖಾಂತರ ಪಿಂಚಣಿ ಅರ್ಜಿಗಳನ್ನು ಮಹಾಲೇಖಪಾಲರಿಗೆ ಸಲ್ಲಿಸಲು ಮುಂದುವರಿಸುವುದು ಎಂದು ಸಹ ಆದೇಶಿಸಿದೆ. ಈ ಕುರಿತು ವಿವಿಧ ಪಾತ್ರಗಳಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಆದೇಶದಲ್ಲಿ ಆದೇಶದ ಅನುಬಂಧದಲ್ಲಿ ವಿವರಿಸಿದ್ದು, ಪ್ರಮುಖ ಅಂಶಗಳು ಈ ಕೆಳಕಂಡಂತೆ ಇರುತ್ತೆ. ಏನಂತಂದರೆ, ಡಿ ಡಿ ಒರವರು ತಮ್ಮ ಕಚೇರಿಯಲ್ಲಿ ನಿವೃತ್ತಿ ಅಥವಾ ಸ್ವ ಇಚ್ಛಾ ನಿವೃತ್ತಿ ಹೊಂದಿರುವ ನೌಕರರ ಪಿಂಚಣಿ ಅರ್ಜಿಗಳನ್ನು ಖಜಾನೆ ಎರಡರ ತಂತ್ರಾಂಶದ ಮುಖಾಂತರ ಮಂಜೂರು ಮಾಡುವುದು ಮತ್ತು ನಿಯಮಗಳ ಅನುಸಾರ ಭೌತಿಕ ಅರ್ಜಿಗಳನ್ನು ಅಗತ್ಯ ದಾಖಲೆಗಳೊಂದಿಗೆ ಮಹಾಲೇಖಪಾಲರಿಗೆ ಸಲ್ಲಿಸುವುದು. ಭೌತಿಕ ಅರ್ಜಿಗಳನ್ನು ಸಲ್ಲಿಸುವ ಮುಖಪುಟದಲ್ಲಿ ಖಜಾನೆ ಎರಡರಲ್ಲಿ ಸೃಜನೆಗೊಳ್ಳುವ ಕೇಸ್ ನಂಬರ್ ನಮೂದಿಸಿ ಹಾಗೂ ಫಾರ್ಮ್ ಸೆವೆನ್ ಮತ್ತು ಫಾರ್ಮ್ ಸೆವೆನ್ ಎ ಅನ್ನು ಕಡ್ಡಾಯವಾಗಿ ಲಗತ್ತಿಸಿ ಸಲ್ಲಿಸಬೇಕಾಗುತ್ತದೆ. ಈ ಪ್ರಕ್ರಿಯೆಯು ನಿವೃತ್ತಿ ಮತ್ತು ಸ್ವ ಇಚ್ಛಾ ನಿವೃತ್ತಿ ಹೊಂದುವ ನೌಕರರ ಪಿಂಚಣಿಗಳಿಗೆ ಮಾತ್ರ ಅನ್ವಯಿಸಲಿದ್ದು, ಇತರೆ ಪಿಂಚಣಿಗಳ ಸಂಬಂಧ ಮುಂದಿನ ಆದೇಶಗಳವರೆಗೆ ಈಗಿರುವ ವ್ಯವಸ್ಥೆಯೇ ಮುಂದುವರಿಯುತ್ತದೆ. ಖಜಾನೆ ಎರಡರ ತಂತ್ರಾಂಶದಲ್ಲಿ ಅರ್ಜಿಗಳನ್ನು ಸಿದ್ಧಪಡಿಸುವಾಗ ಎಚ್ ಆರ್ ಎಂ ಎಸ್ ಅನುಕಲನದ ಮುಖಾಂತರ ಸ್ವೀಕೃತವಾಗುವ ದತ್ತಾಂಶದಲ್ಲಿ ಯಾವುದೇ ತಪ್ಪಿದ್ದಲ್ಲಿ ಎಚ್ ಆರ್ ಎಂ ಎಸ್ನಲ್ಲಿ ಸರಿಪಡಿಸಿಕೊಂಡು ಸರಿಯಾದ ದತ್ತಾಂಶವನ್ನು ಸೆಳೆಯಬೇಕು. ಸೊ ನೋಡಿ ಸ್ನೇಹಿತರೆ, ಇದು ಈ ಪ್ರಕ್ರಿಯೆ ಬರೀ ನಿವೃತ್ತಿ ಮತ್ತು ಸ್ವ ಇಚ್ಛಾ ನಿವೃತ್ತಿ ಹೊಂದುವ ನೌಕರರ ಪ್ರಕ್ರಿಯೆಗಳಲ್ಲಿ ಮಾತ್ರ ಅನ್ವಯಿಸತಕ್ಕದ್ದು ಅಂತ ಇಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಮಹಾಲೇಖಪಾಲರು ಪಿಂಚಣಿ ಪಾವತಿ ಆದೇಶ, ನಿವೃತ್ತಿ ಉಪಾದಾನ ಮತ್ತು ಪರಿವರ್ತಿತ ಪಿಂಚಣಿ ಪ್ರಾಧಿಕರಣಗಳನ್ನು ಆನ್ಲೈನ್ ಮುಖಾಂತರ ಪಿ ಡಿ ಎಫ್ ಲಗತ್ತುಗಳೊಂದಿಗೆ ಸಂಬಂಧಪಟ್ಟ ಖಜಾನೆಗೆ ನೀಡಲಿದ್ದು ಹಾಗೂ ಭೌತಿಕವಾಗಿಯೂ ಪ್ರಾಧಿಕರಣಗಳನ್ನು ಕಳುಹಿಸಲಿದ್ದಾರೆ. ಸದರಿ ಪ್ರಾಧಿಕರಣಗಳು ಸಂಬಂಧಿಸಿದ ಖಜಾನೆಯ ಎಚ್ ಒ ಒ ರೋಲ್ನಲ್ಲಿ ಲಭ್ಯವಾಗಲಿದೆ. ಖಜಾನಾಧಿಕಾರಿಗಳು ಆನ್ಲೈನ್ ಮುಖಾಂತರ ಸ್ವೀಕೃತವಾದ ಪ್ರಾಧಿಕರಣ ಮತ್ತು ಪಿ ಡಿ ಎಫ್ ಲಗತ್ತುಗಳನ್ನು ಹಾಗೂ ಭೌತಿಕ ಎರಡರಲ್ಲಿನ ಪ್ರಾಧಿಕರಣಗಳನ್ನು ಪರಿಶೀಲಿಸಿ ತಾಳೆಯಾದಲ್ಲಿ ಮಾತ್ರ ಪ್ರಥಮ ಪಿಂಚಣಿ ಪಾವತಿಸುವುದು ಮತ್ತು ಮಾಹೆಯನ ಪಾವತಿಗಾಗಿ ಸಂಬಂಧಪಟ್ಟ ಏಜೆನ್ಸಿ ಬ್ಯಾಂಕ್ ಮುಖಾಂತರ ಸಿ ಪಿ ಪಿ ಸಿ ರವರಿಗೆ ಪ್ರಸ್ತುತ ರೀತಿಯಲ್ಲಿಯೇ ವರ್ಗಾಯಿಸುವುದು. ಯಾವುದೇ ವ್ಯತ್ಯಾಸವಿದ್ದಲ್ಲಿ ಮಹಾಲೇಖರ ಲೇಖಪಾಲರ ಗಮನಕ್ಕೆ ತಂದು ಸರಿಪಡಿಸಲು ಕೋರಿದೆ. ಸ್ನೇಹಿತರೆ, ಈ ಪ್ರಕ್ರಿಯೆಯಲ್ಲಿ ನೋಡಿ, ಆನ್ಲೈನ್ ಮುಖಾಂತರ ಸ್ವೀಕೃತವಾದಂತಹ ಆ ಅರ್ಜಿಗಳನ್ನು ಮತ್ತು ಭೌತಿಕವಾಗಿ ಕೊಟ್ಟಿರ್ತಕ್ಕಂಥ ಪಿ ಡಿ ಎಫ್ ಪ್ರತಿಗಳನ್ನು ಎರಡೂ ಪರಿಶೀಲಿಸಿ ಎರಡು ತಾಳೆ ಆದ ಪ್ರಕರಣಗಳಲ್ಲಿ ಮಾತ್ರ ಈಗ ಪಿಂಚಣಿಯನ್ನು ಅವರು ಬಿಡುಗಡೆ ಮಾಡ್ತಾರೆ. ಸೊ ಏನು ವ್ಯತ್ಯಾಸ ಆಗ್ತಿ ಆಗಿದೆ ಅಂತಂದರೆ ಅದು ಮಹಾಲೇಖರ ಪಾಲಿಕೆ ಗಮನಕ್ಕೆ ತಂದು ಅದನ್ನು ಸರಿಪಡಿಸಬೇಕು ಅಂತಲೂ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಕುರಿತು ಖಜಾನಾಧಿಕಾರಿಗಳು ಎಲ್ಲ ನಿವೃತ್ತವಾಗುವ ನಿವೃತ್ತರಾಗುವ ಹಾಗೂ ಸ್ವಇಚ್ಛಾ ನಿವೃತ್ತಿ ಹೊಂದುವ ನೌಕರರ ಪಿಂಚಣಿ ಅರ್ಜಿಗಳನ್ನು ಒಂದನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಹಾಗೂ ಭೌತಿಕ ರೂಪದಲ್ಲಿ ಮಹಾಲೇಖಪಾಲರಿಗೆ ಕಳುಹಿಸುವುದು. ಎರಡು ರೂಪದಲ್ಲಿ ಕಳುಹಿಸಿದ್ದಲ್ಲಿ ಮಹಾಲೇಖಪಾಲರು ಸಂಸ್ಕರಿದೆ ಇರ್ ಸಂಸ್ಕರಿಸದೇ ಇರುವುದರಿಂದ ಆನ್ಲೈನ್ ಹಾಗೂ ಭೌತಿಕ ರೂಪದಲ್ಲಿ ಕಳುಹಿಸುವುದು ಕಡ್ಡಾಯವಾಗಿರುತ್ತದೆ. ಈ ಕುರಿತು ತಮ್ಮ ವ್ಯಾಪ್ತಿಯ ಡಿ ಡಿ ಒರವರಿಗೆ ಮಾಹಿತಿ ನೀಡಿ ಸರ್ಕಾರದ ಆದೇಶದಂತೆ ಕ್ರಮ ಕೈಗೊಳ್ಳಲು ತಿಳಿಸುವುದು. ಈ ಕುರಿತು ಖಜಾನಾಧಿಕಾರಿಗಳಿಗೆ ತರಬೇತಿ ನೀಡಲಿದ್ದು, ಖಜಾನಾಧಿಕಾರಿಗಳು ತಮ್ಮ ಹಂತದಲ್ಲಿ ತಮ್ಮ ವ್ಯಾಪ್ತಿಯ ಡಿ ಡಿ ಒರವರಿಗೆ ತರಬೇತಿ ನೀಡಲು ಕ್ರಮ ಕೈಗೊಳ್ಳುವುದು. ಸೊ ಎಲ್ಲವನ್ನು ಆನ್ಲೈನ್ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ನೀವು ಭೌತಿಕ ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಪರದಾಡ್ತಾ ಇದ್ದಂಥ ಪರಿಸ್ಥಿತಿ ಇರೋದಿಲ್ಲ. ಎಲ್ಲ ಆಮೇಲೆ ಫಾಸ್ಟಾಗಿ ಆಗುತ್ತೆ. ಆನ್ಲೈನಲ್ಲಿ ಅರ್ಜಿಗಳನ್ನು ವಿಲೆ ಮಾಡೋದಕ್ಕೆ ತುಂಬ ವೇಗವಾಗಿ ಕೂಡ ಮಾಡ್ಬೋದಾಗಿದೆ. ಸೊ ಇದು ಮುಂದಿನ ಮುಂದಿನ ದಿನಗಳಲ್ಲಿ ಪಿಂಚಣಿದಾರರಿಗೆ ಮತ್ತು ನಿವೃತ್ತಿ ನೌಕರರಿಗೆ ಇದು ತುಂಬ ಬಹಳ ಅನುಕೂಲ ಆಗಲಿದೆ ಅಂತ ನಾನು ಭಾವಿಸ್ತೇನೆ. ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತಷ್ಟು ಇದೇ ರೀತಿಯ ಅಧಿಕೃತ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.